ಈ ರಾಜಕಾಲುವೆ ದುಡ್ಡು ಕೂಡ Guarantee ಹೋಗಿದೆ. ಬೆಂಗಳೂರಲ್ಲಿ ಫ್ಲೈಓವರ್ ಮಾಡಕ್ಕೆ ದುಡ್ಡು ಕೂಡ Guarantee ಹೋಗಿದೆ. ಫುಟ್ಪಾತ್ ಮಾಡಕ್ ಕೊಟ್ಟಿದ್ರು, ಅದು ಕೂಡ Guarantee ಹೋಗಿದೆ. ಈಗ ನಮಗೆ ಫುಟ್ಪಾತ್ ಇಲ್ಲ, ಫ್ಲೈಓವರ್ಸ್ ಇಲ್ಲ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಮತ್ತೆ ಮಳೆ ನೀರು ಸರಾಗಕ್ಕೆ ಸ್ಟಾರ್ಮ್ ವಾಟರ್ ಡ್ರೈನ್ಗೆ ಸಾವಿರದ ಎಂಟು ಕೋಟಿ ಕೊಟ್ಟಿದ್ರು, ಅದು ಕೂಡ ಇಲ್ಲ. ಅಂದ್ರೆ ಅಭಿವೃದ್ಧಿಗೆ ಬೆಂಗಳೂರಲ್ಲಿ ಇಲ್ಲ. ಇನ್ನು ಬ್ರ್ಯಾಂಡ್ ಬೆಂಗಳೂರು ಎಲ್ಲಿಂದ ಬಂತು? ಬ್ಯಾಡ್ ಬೆಂಗಳೂರು ಆಗೋಗ್ಬಿಟ್ಟಿದೆ. ಇವರ ಫ್ರೀ ಹೆಸರಲ್ಲಿ ಎಲ್ಲದಕ್ಕೂ ಹಣ ಏನಿತ್ತು ಅದೆಲ್ಲ ತಿಂದು ತೇಗಿದ್ದಾರೆ ಇವರು. ಇವತ್ತು ಬ್ರ್ಯಾಂಡ್ ಬೆಂಗಳೂರಿಗೆ ಹಣನೇ ಇಲ್ಲ. ಒಂದ್ ನಯಾ ಪೈಸೆ. ಇವತ್ತು ನಮ್ಮ ಸರ್ಕಾರ ಇದ್ದ ಪ್ರತಿ ವರ್ಷ ಅಡಿಷನಲ್ ಆಗಿ ಕಾರ್ಪೊರೇಷನ್ ಹಣ ಬಿಟ್ಟು ಅಡಿಷನಲ್ ಆಗಿ ಎಂಟರಿಂದ ಒಂಬತ್ತು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ ಇವರು.
ಜನ
ಹಾ, ಇವತ್ತಿಲ್ಲ, ಅಡಿಷನಲ್ ಹಣನೂ ಇಲ್ಲ, ಕಾರ್ಪೊರೇಷನ್ ಪಾಪರ್ ಔಟಿದೆ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧ ಕೇಂದ್ರಗಳನ್ನ ತೆಗೆಯೋದಕ್ಕೆ ತೆರೆಯೋದಕ್ಕೆ ಬಿಡಲ್ಲ. ಇನ್ನು ಮುಂದೆ ಜನೌಷಧ ಕೇಂದ್ರಗಳು ಬರೋದಿಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ನಾವೇ ಕೊಡ್ತೀವಿ ಔಷಧಿಯನ್ನ ಜನರಿಗೆ ಅಂತ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹೇಳ್ತಾರೆ.
ಮೂಡ್ರು ಆ ತರ ಮಾತಾಡ್ತಾರೆ. ಜನೌಷಧಿ ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮ್ ಅದು. ಅಂದ್ರೆ ಆಚೆ ಕಡೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ನೂರು ರೂಪಾಯಿ ಇದ್ರೆ ಇಲ್ಲಿ ನಲ್ವತ್ತು ರೂಪಾಯಿಗೆ ಔಷಧಿ ಸಿಗುತ್ತೆ. ಜನರಿಗೆ ಹೆಲ್ಪ್ ಆಗ್ಲಿ ಅಂತ ಜನೌಷಧಿ ಕಾರ್ಯಕ್ರಮ ಕೇಂದ್ರ ಸರ್ಕಾರ ತಂದಿರುವಂತದ್ದು. ಕೇಂದ್ರ ಸರ್ಕಾರ ಅನುದಾನ ಹಣ ಇರ್ಬೋದು, ಇದನ್ನ ಪ್ರೋತ್ಸಾಹ ಮಾಡ್ಬೇಕೇ ಹೊರತು ಇವ್ರ ಲಾಬಿಗೆ ಮಣಿದು ಈ ಜನೌಷಧಿ ಜಾಸ್ತಿ ಆದ್ರೆ ಏನಾಗ್ತೈತೆ, ಈ ಪ್ರೈವೇಟ್ ಲಾಬಿ ಇದೆಯಲ್ಲ, ಪ್ರೈವೇಟ್ ಕಂಪನಿಗಳು, ಮೆಡಿಸನ್ ತಯಾರು ಮಾಡುವಂತ ಕಂಪನಿಗಳಿಗೆ ಲಾಸ್ ಆಗ್ತದೆ. ಎಲ್ಲರೂ ಜನೌಷಧಿ ಕಡೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಕಡಿಮೆ, ಅದೇ ಅದೇ ಕಾಂಬಿನೇಷನ್, ಅದೇ ಮೆಡಿಸನ್ ನಿಮ್ಗೆ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಈಗ ಜನ ಆ ಕಡೆ ಹೋಗ್ತಾ ಇದ್ದಾರೆ ಜನೌಷಧಿ ಕಡೆ. ಅದನ್ನ ಇವರಿಗೆ ಈ ಲಾಬಿ ಬಂದು ಮೋಸ್ಟ್ಲಿ ಮಂತ್ರಿಗಳಿಗೆ ಮೋಸ್ಟ್ಲಿ ಎಲ್ಲ ತಲೆ ಸವರಿರ್ಬೇಕು. ಈ ಲಾಬಿ ಬಂದು ಆ ತಲೆ ಸವರಿರೋದಕ್ಕೋಸ್ಕರ ಇವರು ಜನಗಳ ತಲೆಯನ್ನ ಸವರಕ್ಕೆ ಹೊರಟಿದ್ದಾರೆ, ಜನಗಳಿಗೆ ಟೋಪಿ ಹಾಕಕ್ಕೆ ಹೊರಟಿದ್ದಾರೆ. ಇದು ಖಂಡನೀಯ. ಈ ತರದ ಒಂದು ಮಂತ್ರಿಯಾಗಿ ಈ ತರ ಜನಕ್ಕೆ ಉಪಯೋಗ ಏನಿದೆ ಅದನ್ನ ಮಾಡಬೇಕೇ ಹೊರತು ಅದು ಬಿಟ್ಬಿಟ್ಟು ಜನಕ್ಕೆ ದ್ರೋಹ ಆಗೋದು, ಇವ್ರಿಗೇನೋ ಕಮಿಷನ್ ಸಿಗ್ತೈತೆ ಅನ್ನೋ ಆಸೆಗೋಸ್ಕರ ಇದೆಲ್ಲ ಮಾಡೋದು ಜನಕ್ಕೆ ಇದೊಂದು ದ್ರೋಹ ಬಂದಿದೆ.